ಸರ್, ನನಗೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ನಾನು ನಮ್ಮ ತಾ ಮುಳಬಾಗಲು ತಾಲೂಕಿನಲ್ಲಿ ವಿಶೇಷವಾಗಿ ಲಾಯರ್ ಆಗಬೇಕು, ನಾನು ಒಳ್ಳೆ ಲಾಯರ್ ಆಗಬೇಕು. ಮುಳಬಾಗಿಲಲ್ಲೂ ಆಫೀಸ್ ಇದೆ, ಬೆಂಗಳೂರಲ್ಲೂ ಆಫೀಸ್. ದೀನದಲಿತರಿಗೆ, ಬಡವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಿ.
ನಮಸ್ತೆ ಸರ್.
ನಮಸ್ತೆ.
ಸರ್, ನಿನ್ನೆ ನಿಮಗೆ ಏಷ್ಯನ್ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿಯಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿದ್ದಾರೆ.
ಎಸ್ ಸರ್, ನನಗೆ ಭಾಳ ಖುಷಿ ಆಗುತ್ತೆ.
ಹೇಗೆ ಅನ್ಸುತ್ತೆ ಸರ್ ನಿಮಗೆ?
ಯಾಕಂದರೆ ನಾನು ಮಾಡಿರೋ ಸರ್ವೀಸನ್ನು ಈಗ ಏಷ್ಯನ್ ಇಂಟರ್ನ್ಯಾಷನಲ್ ಕ ಕಲ್ಚರಲ್ ಇಂಟರ್ನ್ಯಾಷನಲ್ ಕಾಲೇಜ್ನವ್ರು ಗುರುತಿಸಿ ನನಗೆ ಡಾಕ್ಟ್ರೇಟ್ ಕೊಟ್ಟರು. ನಿಜವಾಗ್ಲೂ ಒಂದು ಖುಷಿ ಆಗುತ್ತೆ, ಒಂದು ಹೆಮ್ಮೆ ಆಗುತ್ತೆ. ಆ ಒಂದು ಸಂಸ್ಥೆಗೆ ನಾನು ಯಾವತ್ತೂ ಧನ್ಯವಾದ ಅರ್ಪಿಸ್ತೇನೆ.
ಯಾವೆಲ್ಲ ಸೇವಾ ಕಾರ್ಯಗಳು?
ನಾನು ನಮ್ಮ ತಾ ಮುಳಬಾಗಲು ತಾಲೂಕಿನಲ್ಲಿ ವಿಶೇಷವಾಗಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಮತ್ತು ದೇವಸ್ಥಾನಗಳಿಗೂ, ಡ್ರಾಮಾ ಕಲ್ಚರಲ್ ಡ್ರಾಮಾಗಳಿಗೂ, ಬಡವರಿಗೆ ವಿದ್ಯಾ ಓದೋದಕ್ಕೆ ಸಹಾಯ, ಮತ್ತು ಮದುವೆಗಳಿಗೆ ಸಹಾಯ, ಹಾಸ್ಪಿಟ್ಲ್ಗಳಿಗೆ ಸಹಾಯ, ಇವೆಲ್ಲ ನಾನು ಮಾಡಿದ್ದೀನಿ. ಮತ್ತು ಒಳ್ಳೆ ಲಾಯರ್ ಅನ್ಸ್ಕೊಂಡಿದ್ದೀನಿ. ಆದ್ದರಿಂದ ಈ ನನ್ನ ಈ ಒಂದು ಸಂಸ್ಥೆ ಗುರುತಿಸಿ ಗುರುತಿಸಿ ಮೂರದ್ರಲ್ಲಿ ಡ್ರಾಮಾದ್ರಲ್ಲೂ ಕಲೆ ಮತ್ತು ಲೀಗಲ್ ಲಾಯರ್ ಆಗು ಮತ್ತು ಸೋಷಿಯಲ್ ಸರ್ವಿಸ್ಗೂ ಮೂರಕ್ಕೂ ನಾನು ಡಾಕ್ಟ್ರೇಟ್ ಕೊಟ್ಟಿರೋದು, ಒಂದಕ್ಕಲ್ಲ ಮೂರಕ್ಕೆ. ಆ ಸಂಸ್ಥೆ ಇದೇನೆ ಫಸ್ಟ್ ಟೈಮ್ ಮೂರು ಮೂರಕ್ಕೂ ಒಬ್ರಿಗೆ ಕೊಟ್ಟಿರೋದು ಇದೇ ಫಸ್ಟ್ ಟೈಮ್ ಮೂರು ಇದರಲ್ಲಿ ಫೀಲ್ಡಲ್ಲಿ ಕೊಟ್ಟಿರೋದು.
ಎಂ ರೆಡ್ಡಿ ಅವರು ಅಂದ್ರೇ ಖ್ಯಾತ ಹೈಕೋರ್ಟ್ ಲಾಯರ್ ಅಂತಲೂ ಪ್ರಖ್ಯಾತಿ ಆಗಿದ್ದಾರೆ.
ಹೌದು.
ಈ ವೃತ್ತಿಗೆ ಬರೋದಕ್ಕೆ ನಿಮಗೆ ಪ್ರೇರಣೆ ಏನು ಸರ್?
ಏನೂ ಇಲ್ಲ, ನಾನು ಮೊದಲಿನಿಂದನೂ ಲಾಯರ್ ಆಗಬೇಕು, ನಾನು ಒಳ್ಳೆ ಲಾಯರ್ ಆಗಬೇಕು ಅಂತ ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡಿದ್ದೆ. ಲಾಯರ್ ಆಗಿದ್ದೀನಿ. ಮತ್ತು ಹೈಕೋರ್ಟ್ಗೂ ಹೈಕೋರ್ಟಲ್ಲೂ ವಾದಿಸಿದ್ದೀನಿ. ಇಲ್ಲಿ ಮುಳಬಾಗಿಲು ಕೋರ್ಟ್ಗೂ ಬರ್ತೀನಿ. ಇಲ್ಲೂ ಆಫ್ ಮುಳಬಾಗಿಲಲ್ಲೂ ಆಫೀಸ್ ಇದೆ, ಬೆಂಗಳೂರಲ್ಲೂ ಆಫೀಸ್ ಇದೆ. ಲಾಯರ್ ಕೆಲಸನೂ ಮಾಡ್ತಾ ಇದ್ದೀನಿ, ಮತ್ತು ಅದ್ರ ಜೊತೆಗೆ ಅಗ್ರಿಕಲ್ಚರು ಮಾಡ್ತಾ ಇದ್ದೀನಿ, ಮಾಡಿಸ್ತೀನಿ. ನಾನು ಎಲ್ಲ ಆಗ ನಾನು ನನ್ನ field agriculture, social service, educationalist, ಇವೆಲ್ಲ ಎಜುಕೇಷನ್ನು ಹೈಸ್ಕೂಲ್ ನಡೆಸ್ ಬಡವ್ರಿಗೆ ಹೈಸ್ಕೂಲ್ ನಡೆಸ್ತಾ ಇದ್ದೀನಿ ನಾನು. ಅದಕ್ಕೊಂದು ಫೌಂಡರ್ ಪ್ರೆಸಿಡೆಂಟು. ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು, ಡೈರೆಕ್ಟ್ರುಗಳು ಮತ್ತು ನಮ್ಮ ಸ್ಟಾಫು, ಹೆಡ್ ಮಾಸ್ಟ್ರು, ಸ್ಟಾಫು ಎಲ್ಲ ಎಲ್ಲ ಸಹಕಾರದಿಂದ ಒಳ್ಳೆ ಸ್ಕೂಲು ಅನ್ಸ್ ಅನ್ಸ್ಕೊಂಡಿದ್ದೀವಿ. ಒಳ್ಳೆ ಸ್ಕೂಲ್ ನಡೀ ತಾಲೂಕಲ್ಲಿ ಒಂದು ಒಳ್ಳೆ ಹಳ್ಳಿಗಾಡಿನಲ್ಲಿ ಒಂದು ಒಳ್ಳೆ ಸ್ಕೂಲು, ಒಳ್ಳೆ ಎಜುಕೇಷನ್ ಕೊಡ್ತಾರೆ ಅಂತ ಒಂದು ಹೆಸರು ಬಂದಿದೆ.
ಯುವಕರಿಗೆ ಏನು ಸಂದೇಶ ಕೊಡೋದು ಬಯಸ್ತೀರಾ?
ಹೋಗಿ ಯುವಕರಿಗೆ ನಾನು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿ, ಸಮಾಜದಲ್ಲಿ ನೀವೆಷ್ಟೇ ಸಂಪಾದನೆ ಮಾಡಿ, ಬ ದೀನದಲಿತರಿಗೆ, ಬಡವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಿ, ಸಾಧ್ಯವಾದಷ್ಟು ಸಹಾಯ ಮಾಡಿ ಅಂತೇಳಿ ನಾನು ಕೇಳ್ಕೊಂತೀನಿ. ಓದಿ ಸಂಪಾದನೆ ಮಾಡಿ ತನ್ನ ಸಂಸಾರನ ಒಂದೇ ಅಲ್ಲ, ಬಡ ಜನರಿಗೂ ದೀನದಲಿತರಿಗೂ ಕ ಕಷ್ಟದಲ್ಲಿರೋರನ್ನ ಕಾಪಾಡ್ಕೋಬೇಕು ನಮ್ಮ ಕೈಯಲ್ಲಾದಷ್ಟು. ನಾವೇನು ಜಾಸ್ತಿ ಕೊಡೋ ಶಕ್ತಿ ಇರಲ್ಲಪ್ಪ, ಇಲ್ಲದೇ ಇದ್ರೂ ಕೈಯಲ್ಲಾದಷ್ಟು ಒಳ್ಳೆ ಕೆಲಸ ಮಾಡಿ. ಒಳ್ಳೆ ಕೆಲಸ ಮಾಡಿದ್ರೆ ಪರಮಾತ್ಮ ನಿಮ್ಗೆ ಯಾವತ್ತೂ ಒಳ್ಳೇದು ಮಾಡುತ್ತೆ. ಪರಮಾತ್ಮ ಯಾವತ್ತೂ ಕೈ ಬಿಡೋದಿಲ್ಲ.
ಎರಡು ಮುಂಚೆನೇ ನಿಮಗೆ ಅವಾರ್ಡ್ ಸಮೇತ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ.
ಅವಾರ್ಡು ಕೊಟ್ಟಿದ್ದಾರೆ, ಅವಾರ್ಡು ಕೊಟ್ಟಿದ್ದಾರೆ. ಹೌದು.
ಇವೆಲ್ಲ ಪಡೆದುಕೊಂಡು ಮುಂದೆ ನಿಮ್ಮ ಗುರಿಗಳೇನು ಸರ್?
ಮುಂದೆ ಏನಿಲ್ಲ, ಸೇಮ್ ಇದೇ ಕಂಟಿನ್ಯೂ. ನನಗೆ ಪರಮಾತ್ಮ ಶಕ್ತಿ ಕೊಟ್ಟಿರೋವರೆಗೂ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ, ಯಾವುದೂ ಬಿಡೋದಿಲ್ಲ. ನನಗೆ ದೇವರು ನನಗೆ ಶಕ್ತಿ ಕೊಡಬೇಕು. ಶಕ್ತಿ ಕೊಟ್ಟರೆ ಎಲ್ಲ ಏನು ಕೆಲಸ ಮಾಡ್ತೀನೋ ಅದು ನನಗೆ ಡೆವಲಪ್ ಮಾಡ್ಕೊಂಡು ಹೋಗ್ತೀನಿ. ಸಮಾಜ ಸೇವೆ ಅಂತೂ ನಾನು ನನಗೆ ಕೈ ಕಾಲು ಗಟ್ಟಿಯಾಗಿರೋವರೆಗೂ ಮಾಡಿಕೊಂಡೇ ಹೋಗ್ತೀನಿ. ಲಾಯರ್ ಕೆಲಸನೂ ಮಾಡ್ತೀನಿ. ಮತ್ತು ಏನೋ ನಮ್ಮ ಹಿರಿಯರು ಒಂದಷ್ಟು ಜಮೀನು ಸಂಪಾದನೆ ಮಾಡಿಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ತೀನಿ.
ಸರ್, ಎಲ್ಲ ಕೊನೆಯದಾಗಿ ಏನು ಸಂದೇಶ ಕೊಡ್ತೀರಿ ಸರ್?
ಅಲ್ಲ, ಬ ಯಾವತ್ತೂ ಅಷ್ಟೇ ಮನುಷ್ಯ ಒಂದು ಲೆವೆಲ್ಗೆ ಹೋದ್ಮೇಲೆ ಬಡವ್ರಿಗೆ ಸಹಾಯ ಮಾಡೋದು ತಿಳ್ಕೊಬೇಕು, ಅದು ಭಾಳ ಇಂಪಾರ್ಟೆಂಟ್. ಒಳ್ಳೆ ಪೋಸ್ಟ್ಗಳಿಗೆ ಹೋದ್ಮೇಲೆ ಯುವಕರು ತನ್ನ ತನ್ನ ಸಂಸಾರನೇ ತನ್ನ ಹೆಂಡತಿ ಮಕ್ಕಳನ್ನೇ ನೋಡಬಾರ್ದು, ಬಡವ್ರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಬೇಕು. ಇಲ್ಲ ತನ್ನ ಊರಲ್ಲಿ ಅವ್ರು ಹೇಳ್ಕೊಳ್ಳೋಂಥ ಗುರುತು ಯಾವುದಾದ್ರೂ ಒಂದು ದೇವಸ್ಥಾನನೋ ಸ್ಕೂಲು, ಅದಕ್ಕೆ ಸಹಾಯ ಮಾಡಿ ಮಾಡಿಕೊಡ್ಬೇಕು. ಯಾವತ್ತೂ ಆ ಥರ ಇಂಪ್ರೂವ್ ಮಾಡಿದ್ರೆ ಅವರು ಜನರಲ್ಲಿ ಯಾವತ್ತೂ ಇರ್ತಾರೆ. ಅವ್ರು ಎಜುಕೇಟೆಡ್ ಆಗಿ ಆ ಊರಲ್ಲಿ ಹುಟ್ಟಿದ್ದಕ್ಕೆ ಒಂದು ಸಾರ್ಥಕ. ಹ್ಞೂ
ಇದನ್ನೇ ಸಮರ್ಪಣೆ ಮಾಡ್ಬೇಕಂದ್ರೆ ಯಾರಿಗೆ ಸಮರ್ಪಣೆ ಮಾಡ್- ಮಾಡ್ತೀರಿ ಸರ್ ನಿಮ್ಮ?
ನಮ್ಮ ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ ನಾನು ಅರ್ಪಿಸೋದು. ನಾನು ಈ ಮಟ್ಟಕ್ಕೆ ತಂದಿದ್ದು ತಂದೆ ತಾಯಿಗಳೇ. ತಂದೆ ತಾಯಿಗಳಿಂದನೇ ನಾವು ಈ ಮಟ್ಟಕ್ಕೆ ಬಂದಿದ್ದು. ಅವರಿಲ್ಲ ಅಂದರೆ ನಾವಿಲ್ಲ. ಅದೇ ಇವತ್ತು ದ್ಯಾ ಫಸ್ಟ್ ಫಸ್ಟ್ ನಮಗೆ ಗಾಡು ತಂದೆ ತಾಯಿಗಳು, ನೆಕ್ಸ್ಟು ಗಾ ದೇವರು. ಫಸ್ಟ್ ತಂದೆ ತಾಯಿಗಳೇ ನಮ್ಗೆ ದೇವರು, ನೆಕ್ಸ್ಟು ಗಾಡ್ ಅಷ್ಟೇ.
Thank you sir.
Welcome.